ಹಾಯ್, ಹೆಲೋ ಕಂದಮ್ಮ, ಹೇಗಿದ್ದೀರಾ ನೀವು? ಊಟ ಮಾಡಿದ್ರಾ? ನಿಮ್ಮ ಮಾನಸಿಕ ಹಾಗೂ ದೈಹಿಕ ಆರೋಗ್ಯ ಹೇಗಿದೆ? ಸೂಪರಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೂಪರಾಗಿ ಇರಲೇಬೇಕು ಕೂಡ ನೀವು, ಯಾಕಂದರೆ ನೀವು ಸೂಪರ್ ಸ್ಟಾರ್. ನೀವು ಈ ಬದುಕಿನಲ್ಲಿ ಅದ್ಭುತವಾಗಿ ಬದುಕಲೆಂದೇ ಈ ಭೂಮಿಗೆ ಭಗವಂತ ನಿಮ್ಮನ್ನು ಕಳಿಸಿರೋದು, ಗೊತ್ತಾ ನಿಮಗೆ? ಜೀವನದಲ್ಲಿ ಕಷ್ಟ ಇದೆ, ಕಣ್ಣೀರಿದೆ, ನೋವಿದೆ, ನಮ್ಮ ಕಣ್ಣೀರು ಒರ್ಸೋಕ್ಕೆ ಯಾರೂ ಬರ್ತಿಲ್ಲ, ನಮಗೆ ಯಾರೂ ಸಪೋರ್ಟಿವ್ ಆಗಿ ನಿಲ್ತಿಲ್ಲ ಅಂತೆಲ್ಲ ಚಿಂತೆಯೇ ಬೇಡ. ಯಾಕೆ ಗೊತ್ತಾ? ನಮ್ಮ ಬದುಕಿನಲ್ಲಿರುವ ಕಷ್ಟಗಳನ್ನು ಒಡೆದು ಓಡಿಸೋಕೆ ಬೇರೆ ಬೇರೆ ಯಾರೋ ಯಾಕೆ ಬೇಕು ಅಲ್ವಾ? ಮನಸ್ಸು ಮಾಡಿದರೆ ನಮ್ಮ ಒಂದು ಕೈಯೇ ಸಾಕು. ಬದುಕಲ್ಲಿ ಗೆಲ್ಲೋದಕ್ಕೆ ಭಯ ಯಾಕೆ ಬೇಕು ಅಲ್ವಾ? ನಮ್ಮ ಹೃದಯ ಮುಟ್ಟುವಂಥ ಒಂದು ನಗು ಸಾಕು, ಭರವಸೆಯ ಒಂದು ನಂಬಿಕೆಯ ಭರವಸೆಯ ಒಂದೇ ಒಂದು ಬೆಳಕು ಸಾಕು. ನಮ್ಮಲ್ಲಿ ಮಾನಸಿಕ ಹಾಗೂ ದೈಹಿಕ, ಮಾನಸಿಕವಾಗಿ ನಾವು ಗಟ್ಟಿಯಾಗಿರಬೇಕು, ದೈಹಿಕವಾಗಿ ಕೂಡ ಗಟ್ಟಿಯಾಗಿರಬೇಕು. ಎಂಥದೇ ಸಮಯ ಸಂದರ್ಭ ಪರಿಸ್ಥಿತಿಗಳು ಬಂದರೂ ಅದನ್ನು ಧೈರ್ಯದಿಂದ ಎದುರಿಸುವ ಹಠ ಛಲ ನಮ್ಮಲ್ಲಿರಬೇಕು. ಎಲ್ಲಿ ಎಷ್ಟು ಮಾತಾಡಬೇಕು, ಹೇಗೆ ಮಾತಾಡಬೇಕು ಅನ್ನೋದು ನಮಗೆ ಗೊತ್ತಿರಬೇಕು. ಜೊತೆಗೆ ಒಂದಷ್ಟು ನಮ್ಮ ಬದುಕಿನಲ್ಲಿ ನಾವು ಹೇಗಿದ್ದರೆ ನಮ್ಮ ಜೀವನ ಚೆನ್ನಾಗಿರುತ್ತೆ ಅಂತ ನೋಡಿದಾಗ ಎಲ್ಲಿ ಸೈಲೆಂಟಾಗಿರಬೇಕು, ಎಲ್ಲಿ ಮಾತನಾಡಬೇಕು, ಮತ್ತು ಎಷ್ಟು ಮಾತಾಡಬೇಕು ಅಂತ ನಮಗೆ ತುಂಬ ಚೆನ್ನಾಗಿ ಗೊತ್ತಿರಬೇಕು. ಹಾಗೆಯೇ ಎಲ್ಲದಕ್ಕಿಂತ ಮುಖ್ಯವಾಗಿ ನಮಗೆ ಮಾನಸಿಕ ಹಾಗೂ ದೈಹಿಕ ಆರೋಗ್ಯ ತುಂಬ ಚೆನ್ನಾಗಿರಬೇಕು. ಹಾಗೆಯೇ ಗುಣಮಟ್ಟದ ನಿದ್ದೆ ಕೂಡ ಬೇಕು. ನಮ್ಮ ಜೀವನ ಅದ್ಭುತವಾಗಿರಬೇಕಾದ್ರೆ ನಾವು ಉತ್ತಮವಾದಂಥ ನಿದ್ರೆಯನ್ನು ಕೂಡ ಮಾಡಬೇಕು, ಆರೋಗ್ಯಕರವಾದಂತಹ ಊಟ ಮಾಡಬೇಕು, ನಾವು ಮಾನಸಿಕವಾಗಿ ಗಟ್ಟಿಯಾಗಿರಬೇಕು, ದೈಹಿಕವಾಗಿ ಆರೋಗ್ಯವಾಗಿರಬೇಕು. ಆ ಎಲ್ಲದಕ್ಕೂ ಮುಖ್ಯವಾಗಿ ನಮ್ಮ mental health and physical health ಚೆನ್ನಾಗಿರ್ಬೇಕಂದ್ರೆ ನಾವು ಮೆಂಟಲಿ ಸ್ಟ್ರಾಂಗಾಗಿರಬೇಕು, ಶಾಂತಿಯಾಗಿ, ನೆಮ್ಮದಿಯಾಗಿ, ಸಮಾಧಾನದಿಂದ ಇರಬೇಕು. ಅತಿಯಾದ ಕೋಪ, ದ್ವೇಷ, ಸಿಟ್ಟು, ಹಗೆತನ ಇವೆಲ್ಲ ನಮ್ಮಿಂದ ತುಂಬ ದೂರನೇ ಇಟ್ಬಿಡಬೇಕು. ಆಗ ನಮ್ಮ ಬದುಕಲ್ಲಿ ತಾನಾಗೆ ಶಾಂತಿ, ನೆಮ್ಮದಿ, ಸಮಾಧಾನ, ತೃಪ್ತಿ, ಸಮೃದ್ಧಿ ಎಲ್ಲವೂ ಬರುತ್ತೆ ಅಲ್ವಾ? ಹಾಗೆ ಜೊತೆಗೆ ನಮ್ಮನ್ನು ನಾವು ರೆಸ್ಪೆಕ್ಟ್ ಮಾಡಬೇಕು, ನಮ್ಮನ್ನು ನಾವು ಪ್ರೀತಿಸಬೇಕು, ನಮ್ಮನ್ನು ನಾವು ಗೌರವಿಸಬೇಕು ಅಲ್ವಾ? ಮೈ ಡಿಯರ್ಸ್, ಇನ್ನೊಂದೇನಪ್ಪ ಅಂದರೆ, ನೀವು ಮೊದಲೇ ಒಂದಷ್ಟು ಒಳ್ಳೆಯ ವಿಚಾರಗಳು ಹೇಳ್ತೀನಿ, ಇದನ್ನು ಕೇಳಿಸ್ಕೊಳ್ಳಿ. ಅಕ್ಕಿ ಹೆಸರುಬೇಳೆ ಜೊತೆ ಸೇರಿದ್ರೆ ಪೊಂಗಲ್ ಆಗತ್ತೆ, ಉದ್ದಿನಬೇಳೆ ಜೊತೆ ಸೇರಿದ್ರೆ ದೋಸೆ ಇಡ್ಲಿ ಆಗತ್ತೆ ಅಲ್ವಾ? ತೊಗರಿಬೇಳೆ ಜೊತೆ ಸೇರಿದ್ರೆ ಬಿಸಿಬೇಳೆಭಾತ್ ಆಗತ್ತೆ, ಕಡಲೆಬೇಳೆ ಜೊತೆ ಸೇರಿದ್ರೆ ಪಾಯಸ ಆಗುತ್ತೆ ಅಲ್ವಾ? ಅರಿಶಿನ ಕುಂಕುಮದ ಜೊತೆ ಅಕ್ಕಿ ಸೇರಿದ್ರೆ ಅಕ್ಷತೆ ಆಗುತ್ತೆ, ಎಳ್ಳಿನ ಜೊತೆ ಸೇರಿದ್ರೆ ಪಿಂಡ ಆಗುತ್ತೆ. ಹಾಗೆಯೇ ಮೊದಲು ನಾವು ಜೀವನದಲ್ಲಿ ಏನಾಗಬೇಕು ಅಂತ ಡಿಸೈಡ್ ಮಾಡಿಕೊಂಡು ಆಮೇಲೆ ನಾವು ಯಾರ ಜೊತೆ ಇರಬೇಕು, ನಮ್ಮ ಬದುಕು ಹೇಗಿರಬೇಕು ಅಂತ ಡಿಸೈಡ್ ಮಾಡಬೇಕು. ಯಾಕಂದರೆ ನಾವು ನಮ್ಮ ಸರ್ಕಲ್ ಹೇಗಿರುತ್ತೆ, ನಾವು ಹೇಗಿರ್ತೀವಿ ಅನ್ನೋದ್ರ ಮೇಲೆ ನಮ್ಮ ಜೀವನ ನಿರ್ಧಾರ ಆಗತ್ತೆ ಅಲ್ವಾ? ಮೈ ಡಿಯರ್ಸ್, ನಿಮ್ಮ ಲೈಫಲ್ಲಿ ನೀವೆಷ್ಟೇ ಕೆಟ್ಟ ದಿನಗಳು ನೋಡ್ತಾ ಇರ್ಬೋದು, ಖಂಡಿತ ನಿಮ್ಗೆ ಯಾರೂ ಸಪೋರ್ಟಿವ್ ಆಗಿ ಇಲ್ಲದೆ ಇರಬಹುದು. ಆದರೆ ಒಂದು ಸತ್ಯ ಹೇಳ್ತೀನಿ, ಸಮಯ ಯಾವಾಗೂ ಒಂದೇ ಥರ ಖಂಡಿತ ಇರಲ್ಲ. ಸಮಯ ಬದಲಾಗ್ತಾ ಇರುತ್ತೆ. ಕಷ್ಟ ಆದಮೇಲೆ ಸುಖ, ಸುಖ ಆದಮೇಲೆ ಕಷ್ಟ, ನಗು ಆದಮೇಲೆ ಅಳು, ಅಳು ಆದಮೇಲೆ ನಗು, ಹೀಗೆ ಜೀವನ ನಿರಂತರ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ ಕಷ್ಟ ಸುಖ ಅನ್ನೋದು ಜೀವನದಲ್ಲಿ. ಹಾಗಾಗಿ ಭರವಸೆ ಕಳ್ಕೊಳ್ಬೇಡಿ, ನಂಬಿಕೆ ಇರಲಿ, ಭರವಸೆ ಇರಲಿ, ಎಷ್ಟು ಸಾಧ್ಯ ಅಷ್ಟು ಪಾಸಿಟಿವ್ ಆಗಿರಿ, ಪಾಸಿಟಿವ್ ಆಗಿ ಯೋಚನೆ ಮಾಡಿ. ಜೊತೆಗೆ ನಿಮಗೆ ನೀವೇನು ಕೆಲಸ ಮಾಡ್ತಿರ್ತೀರ ಆ ಕೆಲಸವನ್ನು ಶ್ರದ್ಧೆಯಿಂದ ಭಕ್ತಿಯಿಂದ ಆ ಕೆಲಸ ಭಗವಂತನ ಪ್ರಸಾದ ಅಂತ ಸ್ವೀಕರಿಸಿ ಆ ಕೆಲಸವನ್ನು ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿದಾಗ ಕೃಷ್ಣ ನಮಗೇನು ಪ್ರತಿಫಲ ಕೊಡಬೇಕು ಅದನ್ನು ಖಂಡಿತ ನಮಗೆ ಸ್ವಲ್ಪ ತಡವಾದರೂ ಕೂಡ ಆ ಪ್ರತಿಫಲ ನಮಗೆ ಸಿಗತ್ತೆ. ಜೊತೆಗೆ ನಾವು ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡುವಂತಹ ಕಾಯಕ, ಆ ಕೆಲಸ ನಮ್ಮನ್ನು ಎತ್ತರವಾದ ಮಟ್ಟಕ್ಕೆ ಬೆಳೆದು ನಿಲ್ಲುವಂತೆ ಮಾಡುತ್ತೆ. ಸಾಕಷ್ಟು ಜನರಿಗೆ ನೆರಳು ನೀಡುವಂತಹ ಶಕ್ತಿ ಕೂಡ ಆ ಕೆಲಸ ನಮಗೆ ಕೊಡುತ್ತೆ. ಸೊ ಹಾಗಾಗಿ ನೀವು ಮಾಡ್ತಕ್ಕಂಥ ಕೆಲಸ ಅದು ಚಿಕ್ಕದಿರಲಿ ದೊಡ್ಡದಿರಲಿ, ಅದರ ಮೇಲೆ ಗೌರವ ಇರಲಿ. ಅದರಿಂದ ನೀವು ಒಂದು ತುತ್ತು ಅನ್ನ ತಿಂತಿದ್ದೀರಾ ಅಂದರೆ ಅದರ ಮೇಲೆ ಖಂಡಿತ ಪ್ರೀತಿ, ಕಾಳಜಿ, ಗೌರವ ಇರಲಿ, ಕೃತಜ್ಞತಾ ಭಾವ ಇರಲಿ. ಬದುಕಲ್ಲಿ ಏನೆಲ್ಲ ಸಿಕ್ಕಿದೆ ಆ ಎಲ್ಲದಕ್ಕೂ ಆ ಭಗವಂತನಿಗೆ ಕೃತಜ್ಞತೆಯನ್ನು ಸಲ್ಲಿಸಿ. ಅದರಿಂದ ನಮ್ಮಲ್ಲಿರ್ತಕ್ಕಂಥ ಎಲ್ಲವೂ ಹೆಚ್ಚಾಗುತ್ತೆ. ಪ್ರತಿಯೊಂದರಲ್ಲೂ ಸಮೃದ್ಧಿ ಅನ್ನೋ ಸಮೃದ್ಧಿಯನ್ನು ಕಾಣಲಿಕ್ಕೆ ನಾವು ಸಮೃದ್ಧಿ ನಮ್ಮ ಅನುಭವಕ್ಕೆ ಬರುತ್ತೆ. ದಿನ ಪ್ರತಿನಿತ್ಯದ ಜೀವನದಲ್ಲಿ ಕೃತಜ್ಞತೆಯನ್ನು ಫಾಲೋ ಮಾಡಿ, ಅಂದರೆ ಕೃತಜ್ಞತೆಯನ್ನು ಆ ಭಗವಂತನಿಗೆ ಸಲ್ಲಿಸಿ. ಏನೆಲ್ಲ ಇದೆ ಬದುಕಲ್ಲಿ ಆ ಎಲ್ಲದಕ್ಕೂ ಕೃತಜ್ಞತೆ ಸಲ್ಲಿಸಿ, ಆ ದೇವ್ರಿಗೆ ಥ್ಯಾಂಕ್ಫುಲ್ಲಾಗಿರಿ, ಗ್ರೇಟ್ಫುಲ್ಲಾಗಿರಿ. ಖಂಡಿತ ನಿಮಗೆ ತುಂಬಾ ಒಳ್ಳೆಯದಾಗತ್ತೆ. ನಿಮ್ಮ ಬದುಕಲ್ಲಿ ಅದ್ಭುತಗಳು, ಪವಾಡಗಳು ಎಲ್ಲವೂ ಸೃಷ್ಟಿಯಾಗತ್ತೆ. ಹಾಗೆಯೇ ನಮ್ಮ ಒಂದು ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ಸ್ ಕೊಡಿ, ಒಳ್ಳೆ ಕಮೆಂಟ್ಸ್ ಕೊಡಿ. Thank you.